ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಮತ್ತು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಪ್ರಕ್ರಿಯೆ ಪ್ರಾರಂಭವಾಗಲಿದೆ ಅಂತ ಹೇಳ್ಬಿಟ್ಟು ಒಂದು ಗ್ರೀನ್ ಸಿಗ್ನಲ್ ಅನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ವೀಕ್ಷಕರೇ, ಮೊದಲನೇ ಹಂತದಲ್ಲಿ ಯಾವ ಜಿಲ್ಲೆಯ ಮಹಿಳೆಯರಿಗೆ ಈ ಒಂದು ಹಣ ಜಮಾ ಆಗ್ತಕ್ಕಂಥದ್ದು ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಸೊ ಅವರಿಗೆ ಈಗಾಗಲೇ ಆರಾಮ ಆಗಿದೆಯಾ, ಸೊ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಬಹಳಷ್ಟು ಜನ ಈಗಾಗಲೇ ಹದಿನಾರನೇ ಕಂತಿನಾಗಿ ವೇಟ್ ಮಾಡ್ತಾನೆ ಇದ್ದೀರಿ. ಸೊ ಈಗ ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ, ಇನ್ನು ಯಾವಾಗ ಜಮಾ ಆಗತ್ತೆ ಹೇಳ್ಬಿಟ್ಟು ಕಮೆಂಟ್ಗಳನ್ನು ಕೂಡ ಮಾಡ್ತಾ ಇದ್ದೀರಿ. ಸೊ ದಿನೇ ದಿನೇ ಕಮೆಂಟ್ಸ್ಗಳು ಕೂಡ ಬರ್ತಾನೆ ಇದಾವೆ, ಯಾಕಂದ್ರೆ ನಿಮಗೆ ಹಣನೇ ಜಮಾ ಆಗ್ತಾ ಇಲ್ಲ. ಸೊ ಟೆಸ್ಟಿಂಗ್ ಸಮ ಸಂದರ್ಭದಲ್ಲಿ ಎರಡರಿಂದ ಐದು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ. ಹೀಗಾಗಿ ಕೆಲವೊಂದಿಷ್ಟು ಜನರು ಕೂಡ ಜಮಾ ಆಗಿದೆ ಅಂತಾನೂ ಕೂಡ ಕಮೆಂಟ್ ಮಾಡಿದ್ರೆ ಆಲ್ಮೋಸ್ಟ್ ನಾವು ಬಹಳಷ್ಟು ಜನರಿಗೆ ಬರಬೇಕಾಗಿರುವಂಥದ್ದು. ಸೊ ಹೀಗಾಗಿ ಸರಿಯಾಗಿ ಬಿಡುಗಡೆ ಆಗಿಲ್ಲ ಅಂತಾನೆ ಹೇಳ್ಬೇಕಾಗತ್ತೆ. ಕೇವಲ ಎರಡರಿಂದ ಐದು ಪರ್ಸೆಂಟ್ ಫಲಾನುಭವಿಗಳಿಗೆ ಬಿಡುಗಡೆ ಆದ್ರೆ ಅದು ಜಮಾ ಆದಾಗೆ ಅಲ್ಲ. ಸೊ ಇನ್ನು ಬಹಳಷ್ಟು ಫಲಾನುಭವಿಗಳು, ಸುಮಾರು ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಫಲಾನುಭವಿಗಳು ಬಾಕಿ ಇರುವಂತಹ ಕಾರಣಕ್ಕಾಗಿ ಸದ್ಯಕ್ಕೆ ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಆ ಒಂದು ಹಣಕಾಸು ಇಲಾಖೆಯಿಂದ ಬಂದಿರುವಂತಹ ಅಪ್ಡೇಟ್ ಆದ್ರೂ ಏನು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಬಂದಿರುವಂತಹ ಅಪ್ಡೇಟ್ ಆದ್ರೂ ಏನು, ಟೋಟಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದನ್ನ ಸೊ ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದು ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಈಗಾಗಲೇ ನಿಮಗೆ ಗೊತ್ತಿರುವಂತಹ ವಿಷಯ, ಸೊ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಡಿಸ್ಚಾರ್ಜ್ ಆಗಿರುವಂತದ್ದು, ಡಿಸ್ಚಾರ್ಜ್ ಆದಂತಹ ಸಂದರ್ಭದಲ್ಲಿನೇ ಒಂದು ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು ನಿಮಗೆ ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನಪ್ಪಾ ಅಂತ ಹೇಳ್ಬಿಟ್ರಂದ್ರೆ, ಈಗ ನೋಡಿ, ಈಗಾಗಲೇ ಆಲ್ರೆಡಿ ಡಿಲೇ ಆಗಿದೆ, ಇಲ್ಲ ಅಂತ ಹೇಳೋದಿಲ್ಲ. ಸೊ ಆ ಒಂದು ಬಿಡುಗಡೆ ಮಾಡುವಂತಹ ಸಂದರ್ಭದಲ್ಲಿ ಸಂಕ್ರಾಂತಿ ಹಬ್ಬಕ್ಕೂ ಕೂಡ ನಾನು ಬಿಡುಗಡೆ ಮಾಡೋಳಿದ್ನಿ. ಆ ನೆಕ್ಸ್ಟ್ ಬೇರೆ ಒಂದು ದಿನದಲ್ಲಿ ಕೂಡ ಒಂದೆರಡು ದಿನ ಬಿಟ್ಟು ಕೊಟ್ಟು ನಾನು ಬಿಡುಗಡೆ ಮಾಡೋರಿದ್ವಿ. ಆದ್ರೂ ಸಹಿತ ಅಲ್ಲಿ ಕೂಡ ತಾಂತ್ರಿಕ ದೋಷ ಆಯಿತು. ಅದಾದ್ಮೇಲೆ ದಿಢೀರನೆ ಆ ನಮ್ದು ಕೂಡ ಈ ರೀತಿ ಆಕ್ಸಿಡೆಂಟ್ ಆದ ಕಾರಣಕ್ಕಾಗಿ ಹಣ ಸರಿಯಾಗಿ ಜಮಾ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ಈಗಾಗಲೇ ಹಣಕಾಸು ಇಲಾಖೆ ಹತ್ರ ನಾನು ಎಲ್ಲ ಚರ್ಚೆ ಮಾಡಿದ್ದೀನಿ. ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗತ್ತೆ, ಆಗಿ ನಿಮ್ಮ ಒಂದು ಆ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಡಿ ಬಿ ಟಿ ಟ್ರೆಜರಿಗೆ ಪುಷ್ ಆಗಿ ನಿಮ್ಮ ಅಕೌಂಟ್ಗಳಿಗೆ ಬರ್ತವೆ ಅಂತ ಅನ್ನುವಂತಹ ಮಾಹಿತಿಯನ್ನ ಹೇಳಿದ್ರು. ಅದೇ ರೀತಿಯಾಗಿ ಮೊದಲಿಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು, ನೆನಪಿದೆಯಾ? ಸೊ ಇಲ್ಲಿ ನೋಡಿ, ಆ ಒಂದು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಒಂದು ಎರಡು ತಿಂಗಳಾಗ್ಬೋದು ಅಥವಾ ಮೂರು ತಿಂಗಳು ಕೂಡ ಆಗ್ಬೋದು ಅನ್ನುವಂತಹ ಒಂದು ಅಪ್ಡೇಟ್ ಅನ್ನ ಕೂಡ ಕೊಟ್ಟಿದ್ರು. ಆವಾಗ ಇನ್ಮೇಲಿಂದ ಗೃಹಲಕ್ಷ್ಮಿ ಯೋಜನೆ ಎರಡು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಬರುತ್ತೆ ಅನ್ನುವಂತಹ ಮಾಹಿತಿ ಕೂಡ ಕೇಳಿದ್ರಿ. ಸೊ ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂತದ್ದು ನಿಜ. ಆದ್ರೆ ಯಾವಾಗ್ಲಾದ್ರೂ ಒಂದೊಂದು ಕಂತುಗಳು ಮಾತ್ರ. ಇದು ದಿಢೀರನೆ ಪ್ರತಿಯೊಂದು ಕಂತುಗಳು ಎರಡು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಈ ರೀತಿ ಅಲ್ಲ. ಯಾವಾಗ್ಲಾದ್ರೂ ಒಂದು ಸಾರಿ ಈ ಒಂದು ಹಣ ಜಮಾ ಮಾಡ್ಲಿಕ್ಕೆ ಏನಾದ್ರೂ ತೊಂದರೆ, ತಾಂತ್ರಿಕ ದೋಷ, ಇನ್ನಿತರ ತೊಂದರೆ ಆದಾಗ ತಕ್ಷಣ ಸೊ ಈ ರೀತಿ ಡಿಲೇ ಆಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ರು.
ಈಗ ಗೋರ್ಮೆಂಟ್ ಅವರ ಕೆಲಸಗಾರರ ಹಣ ಕೂಡ ಡಿಲೇ ಆಗ್ತಾ ಇತ್ತು, ಅವರ ಪೇಮೆಂಟ್ ಕೂಡ ಲೇಟಾಗಿ ಬರ್ತಾ ಇತ್ತು. ಈ ರೀತಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಪ್ರತಿ ತಿಂಗಳು ಕೂಡ ಎಕ್ಸರ್ಸೈಸ್ ಮಾಡಬೇಕಲ್ವಾ? ಸೊ ಹೀಗಾಗಿ ಒಂದೊಂದು ಸಾರಿ ತಾಂತ್ರಿಕ ದೋಷ ಆಗುತ್ತೆ, ಏನಾದರೂ ಪ್ರಾಬ್ಲಮ್ ಆಗುತ್ತೆ. ಹೀಗಾಗಿ ನೀವು ಎಲ್ಲರೂ ಕೂಡ ಸಹಕರಿಸಬೇಕು ಅನ್ನುವಂತಹ ಒಂದು ಮಾಹಿತಿಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ರು. ಸೊ ಇದನ್ನೆಲ್ಲರೂ ಕೂಡ ತಲೆಯಲ್ಲಿ ಇಟ್ಕೊಂಡಿದ್ದೀರಿ ಅಂತ ಅನ್ಕೊಂಡಿದ್ದೀನಿ, ಯಾಕಂದ್ರೆ ಅದು ಕೂಡ ಈಗ ಮ್ಯಾಟರ್ ಆಗತ್ತೆ. ಸೊ ಈಗ ನೋಡಿ, ಪ್ರತಿ ಈಗ ಒಂದು ದೀಡ್ ತಿಂಗಳಾಯ್ತಪ್ಪ, ಎರಡು ತಿಂಗಳಾಗ್ಲಿಕ್ಕೆ ಬಂತು, ಇನ್ನೂ ಕೂಡ ಹಣ ನಿಮಗೆ ಹದಿನಾರನೇ ಕಂತಿನ ಹಣ ಈಗ ಜಮಾ ಆಗತ್ತೆ ಅನ್ನುವಂಥದ್ದು, ಈಗ ನಾಳೆ ಜಮಾ ಆಗತ್ತೆ ಅನ್ನುವಂಥದ್ದು ಕಾಯ್ತಾನೆ ಇದ್ದೀರಿ. ಸೊ ಇನ್ನು ಜಮಾನೇ ಆಗ್ತಾ ಇಲ್ಲ ಅನ್ನುವಂತಹ ಕಮೆಂಟ್ಸ್ಗಳು ಕೂಡ ಬರ್ತಾ ಇದ್ದಾವೆ. ಈಗ ದಿಢೀರನೆ ನೀವು ಈ ರೀತಿ ಆ ಒಂದು ಮಾಹಿತಿಯನ್ನ ತಿಳ್ಕೊಂಡ್ಬಿಟ್ರೆ ನಿಮಗೆ ಕ್ಲಿಯರಿಟಿ ಸಿಗತ್ತೆ. ಸೊ ಮೊದಲಿನ ಅವ್ರು ಏನು ಹೇಳಿದ್ರು, ಈಗ ಏನು ಹೇಳಿದ್ರು ಅನ್ನುವಂಥದ್ದನ್ನ ಗೊತ್ತಾಗ್ಬಿಟ್ರೆ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗ್ಬಿಡುತ್ತೆ, ಈ ರೀತಿ ಇದೆಯಪ್ಪ ಅನ್ನುವಂಥದ್ದು ಗೊತ್ತಾಗ್ಬಿಡುತ್ತೆ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಮ್ಮ ಮನೆಗೆ ತೆರಳಿ ಬೆಡ್ ರೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಅಂತ ಸಂದರ್ಭದಲ್ಲಿ ಸಾಕಷ್ಟು ಜನರು ಕೂಡ ಅವರಿಗೆ ಭೇಟಿಯಾಗಿ ಬರ್ತಕ್ಕಂಥದ್ದು. ಸೊ ಹೀಗಾಗಿ ಅವರು ಅಷ್ಟೊಂದು ಟೈಮ್ ಸಿಗ್ತಾ ಇಲ್ಲ, ಆದ್ರೂ ಸಹಿತ ಬಿಡುಗಡೆ ಮಾಡುವುದರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ಬಿಡುಗಡೆ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಾನು ಹಣಕಾಸು ಇಲಾಖೆಗೆ ನೋಟಿಸ್ ಕಳಿಸ್ಬಿಟ್ಟು, ಸೊ ಅಲ್ಲಿಂದ ನಿಮ್ಗೆ ಹಣ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದ್ಬಿಟ್ಟು ಈಗ ಡಿ ವಿ ಟಿ ಟ್ರೆಜರಿಗೆ ಪುಷ್ ಆಗಿದೆ ಅಂತೆ. ಇನ್ನೇನು ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮಗೆ ಹಣ ಜಮಾ ಮಾಡುವಂತಹ ಪ್ರಕ್ರಿಯೆ ಪ್ರಾರಂಭವಾಗಲಿದೆ ಅನ್ನುವಂಥದ್ದನ್ನ ಮಾಹಿತಿಯನ್ನ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಸಚಿವ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ ಅನ್ನ ತಿಳಿಸ್ಕೊಟ್ಟಿದ್ದಾರೆ. ಸೊ ನೋಡಿ, ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಕ್ಕಂಥದ್ದು ಅನ್ನುವಂಥದ್ದನ್ನ ನೋಡೋಣ. ಶಿವಮೊಗ್ಗ ಜಿಲ್ಲೆ ಆಗಿರಲಿ, ತುಮಕೂರು ಜಿಲ್ಲೆ ಆಗಿರಲಿ, ರಾ ಚಾಮರಾಜನಗರ ಜಿಲ್ಲೆ ಆಗಿರಲಿ, ಮೈಸೂರು ಜಿಲ್ಲೆ ಆಗಿರಲಿ, ವಿಜಯಪುರ, ಬೀದರ, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ. ಈಗಲೇ ಹೇಳ್ತಾ ಇದ್ದೀನಿ, ಇನ್ನೂ ಕೂಡ ಈ ಒಂದು ಜಿಲ್ಲೆಗಳಿಗೆ ಜಮಾ ಆಗಿಲ್ಲ, ಇನ್ಮೇಲೆ ಜಮಾ ಆಗತ್ತೆ, ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಆ, ಇನ್ನೂ ಜಮಾ ಆಗಿಲ್ಲ, ನೀವು ಸುಳ್ಳು ಹೇಳ್ತಾ ಇದ್ರ ಅಂತ ಅನ್ನೋರು ಕೂಡ ಬಹಳಷ್ಟು ಜನ ಇರ್ತಾರೆ. ಸೊ ಹೇಳಿದ್ರೆ ಹೇಳಿ ನಡೆಯುತ್ತೆ, ಯಾಕಂದ್ರೆ ನಿಮಗೆ ಹಣ ಜಮಾ ಆಗಿಲ್ಲ ಅಂದ್ರೆ ನಿಮಗೂ ಕೂಡ ಒಂದ್ ಸ್ವಲ್ಪ ಅನಿಸಿರತ್ತೆ, ಯಾಕಂದ್ರೆ ಇನ್ನು ಜಮಾ ಆಗ್ತಾನೆ ಇಲ್ಲ, ದಿನೇ ದಿನೇ ಹೇಳ್ತಾ ಇದ್ದಾರೆ, ಆದ್ರೆ ಜಮಾನೇ ಆಗ್ತಾ ಇಲ್ಲ ಅನ್ನುವಂತಹ ಮಾಹಿತಿ ಕೂಡ ನಿಮಗೆ ತಲೆಯಲ್ಲಿ ಇರುತ್ತೆ. ಸೊ ನಿಜ ಇಲ್ಲ ಅನ್ನೋದಿಲ್ಲ, ಆದ್ರೆ ಅವರು ಕೊಡ್ತಕ್ಕಂತಹ ಅಪ್ಡೇಟ್ ಅನ್ನ ನಾವು ನಿಮಗೆ ತಂದು ತಲುಪಿಸುವಂತಹ ಕೆಲಸ ಮಾತ್ರ ಮಾಡ್ತಾ ಇರ್ತೀವಿ ವೀಕ್ಷಕರೇ. ಸೊ ಅಷ್ಟು ಮಾತ್ರ ನಮ್ಮ ಕೆಲಸ ಆಗಿರುತ್ತೆ. ಸೊ ನೋಡಿ, ಇಷ್ಟು ಅಪ್ಡೇಟು ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.